ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Stuti Aski. ನಾನು ಯು ಕೆ ಜಿ ಕ್ಲಾಸ್ನಲ್ಲಿ ಓದುತ್ತಿದ್ದೇನೆ. ನಾನು ಶಾಂತಿನಾಥರ ತೀರ್ಥಂಕರು ಹೇಳುತ್ತಿದ್ದೇನೆ. ಶಾಂತಿನಾಥ ತೀರ್ಥಂಕರು ಹದಿನಾರ ತೀರ್ಥಂಕರು. ಅವರು ಹಸ್ತಿನಾಪುರದಲ್ಲಿ ಹುಟ್ಟಿದ್ದರು. ಶಾಂತಿನಾಥ ತೀರ್ಥಂಕರು ತಂದೆ ಹೆಸರು ವಿಶ್ವಸೇನ, ಅವರು ತಾಯಿ ಹೆಸರು ಐರಾದೇವಿ. ಜಿಂಕೆ. ಅವರು ಹುಟ್ಟಿದ್ದಾಗ ಬಲಗಾಲ ಮೇಲೆ ಜಿಂಕೆ ಚಿತ್ರ ಇತ್ತು, ಅದಕ್ಕೆ ಅವರು ಚಿನ್ನ ಜಿಂಕೆ. ಶಾಂತಿನಾಥ ತೀರ್ಥಂಕರು ಹದಿನಾರು ವರ್ಷಗಳು ಕಠಿಣ ತಪಸ್ಸ ಮಾಡಿದರು. ಅವರು ಸಮ್ಯಕ್ ಜೀವರಿಗೆ ಮೋಕ್ಷವಾಗಿದರು. ಸ- ಶಾಂತಿನಾಥ ತೀರ್ಥಂಕರ ವಾ- ಭಗವಾನ್ ಕಿ ಜೈ. Thank you.